ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ದಿನಾಂಕ 4/7/2025ರಂದು ಹೋಟೆಲ್ ತಾಜ್ ವೆಸ್ಟ್ ಎಂಡ್ MG ರೋಡ್ನಲ್ಲಿ ವೈಭವ್ ವೇದ ವೆಂಚರ್ಸ್ನ ಸಂಸ್ಥಾಪಕರಾದ ಶ್ರೀ ನಕ್ಷತ್ರ ನವೀನ್ ಕುಮಾರ್ ಅವರ 40ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿಧಾನಸಭೆಯ ಸಭಾಧ್ಯಕ್ಷರಾದ ಶ್ರೀ UT Khader ಅವರು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಪ್ರಿಯಾಕೃಷ್ಣರವರು, ಪೊಲೀಸ್ ಅಧಿಕಾರಿ ಗಿರೀಶ್ ಕುಮಾರ್ ಅವರು, ಸಾಹಿತಿಗಳಾದ ಶ್ರೀ ನಾಗೇಂದ್ರ ಪ್ರಸಾದ್, ಶ್ರೀ ಡಾಕ್ಟರ್ ರಾಜುರವರು, ಆತ್ಮೀಯ ಮಿತ್ರರು, ಕುಟುಂಬ ವರ್ಗದವರು, ಬಂಧು ಬಾಂಧವರು, ಅಪಾರ ಅಭಿಮಾನಿಗಳು ಅವರ ಹುಟ್ಟುಹಬ್ಬದಲ್ಲಿ ಭಾಗವಹಿಸಿ ಅವರಿಗೆ ಶುಭಾಶಯಗಳನ್ನ ತಿಳಿಸಿದರು.
ಸ್ಪೀಚ್ಲೆಸ್ ಅಂತ ಇಂಗ್ಲಿಷಲ್ಲಿ ಒಂದು ಒಳ್ಳೆ ಪದ ಇದೆ. ಕನ್ನಡದಲ್ಲಿ ಅದನ್ನು ಹಾಗೆ ಅನುವಾದ ಮಾಡೋದು ಬಹಳ ಕಷ್ಟ ಆಗ್ಬೋದು. ಬಟ್ ಹೃದಯ ತುಂಬಿ ಬಂದಾಗ ಮಾತು ಕಡಿಮೆ ಆಗ್ತದೆ. ಆ ಸಂದರ್ಭ ಮತ್ತು ಸ್ಥಿತಿಯಲ್ಲಿ ಇವತ್ತು ನಾನು ಇದ್ದೀನಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ ಅಂತ ನಾನು ಅನ್ಕೊಳ್ತೀನಿ. ಮೊದಲನೇದಾಗಿ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಕುಟುಂಬದ ಪರವಾಗಿ. ನಾನು ಯಾರನ್ನು ಪರ್ಸ್ನಲಿ ಇನ್ವೈಟ್ ಮಾಡೋಕ್ಕಾಗಲಿಲ್ಲ, but I only called and sent a WhatsApp. ನೀವೆಲ್ಲರೂ ಬಂದಿದ್ದೀರಾ, ಹಾಗಾಗಿ ನಿಮ್ಗೆಲ್ರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಕುಟುಂಬದ ಪರವಾಗಿ. I felt this is a milestone birthday for me. I am turning 40, so this is my 40th birthday. So I felt we must celebrate this ಅಂತ ಅಂದ್ಕೊಂಡೆ.
ಯಾರು ಈ ಗೇಮ್ ಅಲ್ಲಿ ಗೆಲ್ತಾರೋ ಅವ್ರಿಗೆ ಐಫೋನ್ 16 Pro Max ಬಂದಿಲ್ಲ ಹೊಸದು, the new iPhone Pro Max.
God has given me two eyes. I think see the third and fourth and then 50 eyes for me.
ಯಾಕೆ ಶೈಲೇಶ್ ಅವ್ರು ನಮ್ಗೆ ಸ್ಪೆಷಲ್ ಅಂದ್ರೆ, ನಮ್ಮ MG Road Vaibhav Veda Green corporate office ಏನಿದೆ, we started with Shailesh. So whatever we are today, in fact we are very very grateful to Mr. Shailesh. Thanks Shailesh for coming.
All your hard work and wish you all the best.
Sir, for the celebration. Thank you. Please have a seat. Visionary leader, HR strategist, investor, speaker, founder and chairman, Vaibhav Veda Green Ventures Group, Dr. L. Nakshatra Naveen Kumar by lighting the lamp. A big ಅಮೃತಂಗಮಯ ನನಗೆ ಅಜ್ಞಾನದಿಂದ.
ಮೊದಲಿಗೆ ಅವರಿಗೆ ಸರ್ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಭಗವಂತ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಸರ್ವ ಸಂಪದವನ್ನು, ಈಗ ಕೊಟ್ಟಿರುವ ಸಂಪದವನ್ನು ಮಲ್ಟಿಪಲ್ ಮಾಡಿ ಸರ್ವ ಸಂಪದವನ್ನು ಕೊಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀನಿ.
ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಲಾಬರೇಷನ್ ಆಗಿದೆ. ಮೊನ್ನೆ ಅಷ್ಟೇ ಲಂಡನ್ ಕೂಡ ಹೋಗಿ ಬಂದಿದ್ದಾರೆ ನವೀನ್ ಅವರು. ಒಂದು ಕಡೆ ಒಂದು ವಿಶೇಷ ಮ್ಯಾಗಝಿನ್ ತಮ್ಮ ಮುಂದೆ, ಬಿಸ್ನೆಸ್ ಕಿಂಗ್ಡಮ್ ಮ್ಯಾಗಝಿನ್ ಅನ್ವೀಲ್ ಆಗ್ತಾ ಇದೆ. Yes, here we go. A big round of applause.
ಸ್ನೇಹದಿಂದ, ಹೃದಯದಿಂದ, ವಿಶ್ವಾಸದಿಂದ, ನವೀನ್ ಬಗ್ಗೆ ಇರುವಂತಹ ಭರವಸೆಯಿಂದ ನಮ್ಮ ಜೊತೆಗೆ ವೇದಿಕೆಯಲ್ಲಿರುವಂತಹ ಒಬ್ಬ ಒಳ್ಳೆ ಮಗನಾಗಿ, ಒಬ್ಬ ಒಳ್ಳೆ ಗಂಡನಾಗಿ, ಒಬ್ಬ ಒಳ್ಳೆ ತಂದೆಯಾಗಿ, ಒಬ್ಬ ಒಳ್ಳೆ ಸ್ನೇಹಿತನಾಗಿ ಹೇಗೆ ಬದುಕಬೇಕು ಅಂತ ಮಾತಾಡ್ದೇನೆ ಹೇಳ್ಕೊಟ್ಟಂತ ಕೀರ್ತಿ ನಮ್ಮ ತಂದೆ ತಾಯಿಗಿದೆ. ನನ್ನ ಬದುಕನ್ನ ಹೇಗೆ ಕಟ್ಕೊಳ್ಬೇಕು ಅಂತ ನಾನು ಆಸೆ ಪಟ್ನೋ ಹಾಗೆ ಬದುಕು ಕಟ್ಕೊಳ್ಳೋದಕ್ಕೆ ನನಗೆ ಸ್ವಾತಂತ್ರ್ಯ ಕೊಟ್ಟರು. ಆ ಸ್ವಾತಂತ್ರ್ಯದಿಂದ ನಾನು ಇವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ. ಹಾಗಾಗಿ ಇವತ್ತು ಏನು ನನ್ನ 40ನೇ ವರ್ಷದ ಹುಟ್ಟಿದಬ್ಬ ಇದೆ, ಈ ಹುಟ್ಟಿದಬ್ಬ ಅವರಿಗೆ ನಾನು ಅರ್ಪಿಸ್ತೀನಿ ನಿಮ್ಮೆಲ್ಲರ ಮುಂದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ second part was very important ಎಲ್ಲರಿಗೂ ಕೂಡ. ಅದು ನಿಮ್ಮ ವೈವಾಹಿಕ ಜೀವನ, ಮ್ಯಾರಿಡ್ ಲೈಫ್. ನಾನು ನನ್ನ ಚಂದನದಲ್ಲಿ ಇತ್ತೀಚೆಗೆ ಬಂದಂಥ ಇಂಟರ್ವ್ಯೂಲು ಕೂಡ ನಾನು ಹೇಳಿದ್ದೀನಿ, ಏನು ಅಂದ್ರೆ I have been very lucky in life ಅಂತ. ಯಾಕೆಂದ್ರೆ ನಾನು ಏನೇನು ಅಂದ್ಕೊಂಡು ಅದೆಲ್ಲ ಸಿಗೋದನ್ನ ಭಗವಂತನೇ ಕೊಡ್ತಾ ಹೋಗ್ಬಿಟ್ಟ ನನಗೆ. ಅಂಥದ್ರಲ್ಲಿ ನನಗೆ ಸಿಕ್ಕಂತ ಒಂದು ಅನರ್ಘ್ಯ ರತ್ನ, ಪದಗಳಲ್ಲಿ ಬರೆಯಲಾಗದಂತಹ ಒಂದು ವ್ಯಕ್ತಿ ಚಿತ್ರ, ಎಷ್ಟು ಹಾಡಿದರೂ ಹಾಡೇ ಮುಗಿಯದಂತ ಒಂದು ಕಥನ, ಅಂತ ಒಂದು ಶಿಲ್ಪ, ಒಂದು ಕೃತಿ ನನ್ನ ಬದುಕಿಗೆ ಸೇರಿಕೊಳ್ತು. ಹಾಗಾಗಿ ಶಿಲ್ಪ ಅವರಿಗೆ ಕೂಡ ನನ್ನ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಅವರು ನಿಂತಿರೋಂಥ ರೀತಿ ಇದೆಯಲ್ಲ, ಅದಕ್ಕೆ ನಾನು ಏನನ್ನೂ ಕೂಡ ವರ್ಣಿಸಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಅಮ್ಮ, ನಾನು ಬಹಳ ಕಡೆ ಹೇಳ್ತಾ ಇರ್ತೀನಿ, ಏನಾಗ್ತದೆ ನಾವೆಲ್ಲ ಕೇಳ್ತಿದ್ವಿ ತುಂಬಾ ಜನ. ಮೊನ್ನೆ ನಾನೆಲ್ಲೋ ಓದ್ತಿದ್ದೆ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಮಗ ತಂದೆ ತಾಯಿನ ಕರ್ಕೊಂಡೋಗಿ ವೃದ್ಧಾಶ್ರಮ ಸೇರಿಸಿದಕ್ಕೆ ಹೋಗಿ ಎರಡೇ ನಿಮಿಷಕ್ಕೆ ತಂದೆ ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ತೀರ್ಕೊಂಡ್ರು. ನಾವೆಲ್ಲ ಇನ್ನು ಬದುಕು ಏನ್ ಕಟ್ಕೊಳ್ಬೇಕು ಅಂತ ಒದ್ದಾಟದಲ್ಲಿದ್ದಾಗ ಖಾಲಿ ಹೊಡಿತಾ ಇದ್ವಿ, ಲಿಟ್ರಲಿ ಖಾಲಿ ಹೊಡಿತಾ ಇದ್ವಿ. ಆಗ ಅವ್ರ ಸ್ಟೇಷನ್ಗೆ ಹೋಗ್ತಾ ಇದ್ದೆ ನಾನು. ಅವರು ಕೂಡ I think I was bachelor ಅನ್ಸ್ತದೆ ಅಲ್ವಣ್ಣ? ಸೊ ಅವರು ಟೀಚಿಂಗ್ ಪ್ರೊಫೆಷನ್ ಇಂದ ಬಂದಂಥವ್ರು. ಒಂದು ಪೊಟ್ಟಣದಲ್ಲಿ ವೈಟ್ ರೈಸ್, ಇನ್ನೊಂದು ಪ್ಲಾಸ್ಟಿಕ್ ಕವರಲ್ಲಿ ಸಾಂಬಾರು, ರಸಮ್ಮು, ಒಂದು ಹಪ್ಪಳ, ನ್ಯೂಸ್ ಪೇಪರ್ ಹಾಸ್ಕೊಂಡು ನನಗೆ ಅವತ್ತು ಅನ್ನ ಹಾಕಿದಂತ ಗೆಳೆಯ ನಿರಂಜನ್ ಅವರು. ಆದರೂ ಅವರ ದೃಢ ಮನಸ್ಸಿಂದ ಕುಟುಂಬ ಸಮೇತರಾಗಿ ಅವರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. Thank you so much Babu sir. Shivashankar ಅವರು ಹೆಚ್ಚು ಮಾತಾಡಲ್ಲ, ಬಟ್ ಅವ್ರು ನಾವೆಲ್ಲ ಕೂತಾಗ ಬಹಳ ರೋಮಾಂಚನಕಾರಿಯಾಗಿ ತುಂಬಾ ವಿಚಾರಗಳನ್ನ ನಮ್ಮ ಮನಸ್ಸಿಗೆ ನಾಟುವಂತೆ ಅವರು ಮಾಡ್ತಾರೆ. ನಮ್ಮ LTG Lakshman ಸಾಹೇಬರು ಬಂದಿದ್ದಾರೆ, very renowned builder in Bangalore. ನಮ್ಮ ರವಿ ಸರ್ ಬಂದಿದ್ದಾರೆ. ಹಾಗಾಗಿ ನಾನು ಏನ್ ಹೇಳಿ, ನನಗೆ ಈ ದಿನ ಒಂಥರ ಕನ್ಫ್ಯೂಸ್ ಸ್ಟೇಟ್. ನಾನು ಬೆಳಗ್ಗೆಯಿಂದ ಶಿಲ್ಪ ಅವ್ರಿಗೆ ಒಂದೇ ಹೇಳ್ತಾ ಇದ್ದೀನಿ, I want to be a mute spectator, I want to just experience the entire. ಹಾಗಾಗಿ I think with all your blessings and cooperation I will go a long way ಅಂತ ಅನ್ನಿಸ್ತದೆ. ಈ ಹುಟ್ಟಿದ ಹಬ್ಬ ಈ ಬದುಕಿಗೆ ಒಂದು ಅರ್ಥವನ್ನು ಭಗವಂತನ ಆಶೀರ್ವಾದದಿಂದ ಇನ್ನೂ ಹೆಚ್ಚು ಸಿಗಲಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ, ನಮ್ಮ ಕುಟುಂಬದ ಮೇಲೆ ಇರಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಧನಂಜಯ ಅವರಿಗೆ.
ಹಾಗಾಗಿ ಇವತ್ತು ನವೀನ್ಗೋಸ್ಕರ ನೀವು ನಿಮ್ಮ ಟೈಮನ್ನು, ಈ ಟ್ರಾಫಿಕನ್ನು, ಮತ್ತು ಮನೆಯ ಎಲ್ಲ ಕೆಲವು ಆಗುಹೋಗುಗಳನ್ನು, ಕಚೇರಿಯ ಎಲ್ಲ ಆಗುಹೋಗುಗಳನ್ನ ಬಿಟ್ಟು, so today you have come to grace this occasion. So ಯಾವಾಗಲೂ ಇನ್ವಿಟೇಷನ್ ಕಳಿಸುವಾಗ ಹೇಳ್ತೀನಿ ನಾನು, so your presence matters a lot for us, because without the gathering of family, the relatives, the friend circle, and the company and the business what we do and we grow there, we are actually the whole family which has to come together and celebrate this. ನಾವು ಮನೆಯಲ್ಲೇ ಒಂದು ಕೇಕ್ ತಂದು ಅಥವಾ ಇನ್ನೇನೋ ಅದನ್ನ ಕಟ್ ಮಾಡಿ ಅದನ್ನ ಸೆಲೆಬ್ರೇಟ್ ಮಾಡ್ಬೋದು. ಬಟ್ ನನಗೆ ಮತ್ತೆ ನವೀನ್ಗೆ that is not at all an ಉದ್ದೇಶ. ಅದ್ಯಾವತ್ತು that is not our objective or purpose. So always we want to make people come together, and we just want to see people enjoying and sitting there, spending their time, and which is a beautiful time. So most of the people are here who are a family, no? So family ಜೊತೆ ಬಂದಿರ್ತೀರಿ, ನಿಮ್ಮ ಆಫೀಸಲ್ಲಿ ಎಷ್ಟೋ ಕೆಲಸಗಳಿರುತ್ತೆ, ಅದನ್ನೆಲ್ಲ ಬಿಟ್ಟು today you can find at least 2 to 3 hours your own time where will be spending with your family. So ಅದಕ್ಕೆ ನಾ ಹೇಳೋದು ಯಾವಾಗಲೂ it's a family get together ಅಂತ. So thank you very very much for all of you for gracing this occasion. ಮತ್ತಷ್ಟು ಮತ್ತಷ್ಟು ಅಚೀವ್ಮೆಂಟ್ ಕಡೆ ಅವ್ರಿಗೆ ಯಾವಾಗಲೂ ಗಮನ ಇದ್ದೇ ಇರುತ್ತೆ. So let that reach the peak of Mount Everest. So Mount ಎವರೆಸ್ಟ್ಗೂ ಒಂದು ತುದಿ ಇದೆ, but Naveen will never have a peak for success. So let him definitely have a wonderful life. ಅವ್ರು ಏನೇನು ಅನ್ಕೊಂಡಿದ್ದಾರೋ ಲೈಫ್ನಲ್ಲಿ ಎಲ್ಲನೂ ಮತ್ತಷ್ಟು ಹೆಚ್ಚಾಗಲಿ, ಎಲ್ಲವೂ ಮೌಲ್ಯದಿಂದ ಕೂಡಿರಲಿ. And thank you once again all of you. And of this is certain <laughs> speak, definitely you can go for your dinner. Thank you so much. Thank you.
ಈ ಥರ. So he's always active, very inquisitive. So his whole approach towards life I am seeing is very, ಅದೇನು ಹೇಳ್ತಾರ, ನಮ್ಮನ್ನು ಒಂಥರ ಅಟ್ರಾಕ್ಟ್ ಮಾಡುತ್ತೆ. ನಾವು ನವೀನ್ ಥರ ಖುಷಿ ಖುಷಿಯಾಗಿ ಎಲ್ಲ ಇನ್ಕ್ವಿಸಿಟಿವ್ ಆಗಿ ಹೊಸ ವಿಷಯಗಳು ತಿಳ್ಕೊಳ್ಳೋಣ ಅಂತ. So on behalf of all of you, again wish him a very happy birthday and wish you a long life and prosperous life. Thank you.
ಮೊದಲನೆಯದಾಗಿ.
ನವೀನ್ ಅವರು ಆತ್ಮೀಯ ಸ್ನೇಹಿತರು, ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರಿಗೆ ಅವ್ರಿಗೆ ಇನ್ನೂ ಹೆಚ್ಚು ಆಯಸ್ಸು, ಅಂತಸ್ತು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೂ ಅಂಥ ಮಗನ್ನ ಎತ್ತಂಥ ಅವ್ರ ತಂದೆ ತಾಯಿಗಳ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸರ್, ಆ ವಚನಕ್ಕಲ್ಲ, ಇನ್ನು ಬಹುಮುಖ ಪ್ರತಿಭೆ ಅಂತ ಹೇಳಿದ್ರೆ ಪ್ರತಿಯೊಂದರಲ್ಲೂ ಸಹ ಅವರು ಈ ವಚನಕ್ಕೆ ಸಮವಾಗಿ ತೂಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರಿಗೆ, ಅವ್ರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಇವತ್ತಿನ ದಿವಸ ಈ ಒಂದು ಹುಟ್ಟುಹಬ್ಬ ಅಂದರೆ ಅದನ್ನು ಆಚರಣೆ ಮಾಡೋದಕ್ಕೆ ನಾವು ಮಾಡ್ಕೊಂಡಿರೋದು. ಆ ಭಗವಂತ ಜನ್ಮ ಕೊಟ್ಟು ಅವರಿಗೊಂದು ದಾರಿ ಕೊಟ್ಟು ಬದುಕಲಿಕ್ಕೊಂದು ಎಲ್ಲನೂ ನಮ್ಮಲ್ಲಿರ್ತಕ್ಕಂಥ ಒಂದು ಏನಿದೆ ನಮ್ಮ ಮನಸ್ಸಲ್ಲಿ ಅದನ್ನು ಆಯಪ್ಪ ತಿಳಿದು ನಮಗೊಂದು ದಾರಿ ತೋರಿಸಿ ಇವತ್ತು ದಿವಸ ಇಷ್ಟೊಂದು ಒಳ್ಳೆ ವೇದಿಕೆಯನ್ನು ಸೃಷ್ಟಿ ಮಾಡಲಿಕ್ಕೆ ಕಾರಣ ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಆ ಭಗವಂತ. ಪ್ರತಿಯೊಬ್ಬರಿಗೂ ನಮ್ಮಲ್ಲಿ ಚಿಕ್ಕ ಒಂದು ಆತ್ಮ ಅಂತ ಕೊಟ್ಟಿರ್ತಾನೆ. ಆತ್ಮನ ಎಷ್ಟು ಶುದ್ಧಿಯಾಗಿ ಇಟ್ಕೊಳ್ತೀವಿ ಅಷ್ಟೇ ನಮ್ಮ ದೀಪನ ನಮ್ಮ ಹೋಗ್ತಕ್ಕಂಥ ದಾರಿನೂ ಕೂಡ ಅಷ್ಟೇ ಶುದ್ಧವಾಗಿರ್ತದೆ. ಮಗ ನಾವೇನು ಅವರಿಗೆ ಜನ್ಮ ಕೊಟ್ಟಿದ್ದಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅವರಲ್ಲಿರ್ತಕ್ಕಂಥ ಒಂದು ಆತ್ಮಶುದ್ಧಿ, ಅವರಲ್ಲಿರ್ತಕ್ಕಂಥ ಒಂದು ನೀತಿ, ಅವರಲ್ಲಿರ್ತಕ್ಕಂಥ ಒಳ್ಳೆತನ ಇವತ್ತು ದಿವಸ ಈ ಮಟ್ಟದವರೆಗೂ ತಂದು ಬಿಟ್ಟಿದೆ. ಹಾಗೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ದಿವಸ ಈ ಕಾರ್ಯಕ್ರಮ ನಡೀತದೆ. ನಿಮ್ಮೆಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ಅನಂತ
ಅತ್ಯಂತ ದಕ್ಷ ಪೊಲೀಸ್ ಅಧಿಕಾರಿಗಳು ಬಂಧುಗಳೇ, ಜೋರಾಗಿ ಚಪ್ಪಾಳೆ ಬರಲಿ. ಈ ಒಂದು ಸಂದರ್ಭದಲ್ಲಿ ಶುಭಾಶಯವನ್ನ ಕೋರ್ತಾ ಇದ್ದಾರೆ.
ನಮ್ಮ ಸ್ನೇಹಿತರು ನವೀನ್ ಕುಮಾರ್ ಅವರ ಹುಟ್ಟುಹಬ್ಬ ಇವತ್ತು ಖುಷಿ ಆಗ್ತಾ ಇದೆ ಎಲ್ಲ ನೋಡಲಿಕ್ಕೆ. ಎಲ್ಲ ಗಣ್ಯರು, ಸ್ನೇಹಿತರು, ಸಂಬಂಧಿಗಳು ಎಲ್ಲ ಬಂದಿದ್ದಾರೆ. ನವೀನ್ ಸರ್, ನಿಮಗೆ ದೇವರು ಚೆನ್ನಾಗಿಟ್ಟಿರಲಿ. ತಮ್ಮ ಆಸೆ ಆಕಾಂಕ್ಷೆಗಳು ಏನು, ತಾವು ಸ್ಟಾರ್ ನವೀನ್ ಇದ್ದಾರೆ, ಅಲ್ಲಿ ತನಕ ತಮ್ಮದು ಏನು ಎಕ್ಸ್ಪೆಕ್ಟೇಷನ್ ಇದೆ ಹಿಂಗೆ ಹೋಗ್ತಾ ಇರಲಿ. ನಿಮಗೆ ತಂದೆ ತಾಯಿ ಆಶೀರ್ವಾದ ಚೆನ್ನಾಗಿದೆ, ದೇವರು ಚೆನ್ನಾಗಿಟ್ಟಿರಲಿ ಸರ್. ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ಸೊ ಈವನ್ ಅವರು ಒಂದು ಆಕ್ಚುಲಿ ಒಂದು ವೆಂಚರ್ ಕ್ಯಾಪಿಟಲಿಸ್ಟ್ ಆಗಿ ಒಂದು 7 ಇಂಡಸ್ಟ್ರಿ ಗ್ರೂಪ್ ಆಫ್ ಕಂಪ್ನೀಸ್ ಅನ್ನು ಸೆಲೆಕ್ಟ್ ಮಾಡಿದ್ದಾರೆ, 7 ವರ್ಟಿಕಲ್ಸ್. ಸೊ ಈಗಾಗಲೇ ಒಂದು 2-3 ವರ್ಟಿಕಲ್ಸ್ ಸರ್ ಸೆಲೆಕ್ಷನ್ ಮಾಡಿದ್ದಾರೆ. ಸೊ ಇನ್ನೂ ಕೆಲವೊಂದು ಪೈಪ್ ಲೈನ್ ಅಲ್ಲಿ ಇದೆ. ಸೊ ಅವ್ರ ಬಗ್ಗೆ ಹೆಚ್ಚಿಗೆ ಮಾತಾಡ್ತಾ ಇದ್ರು ಟೈಮ್ ಸಾಕಾಗೋದಿಲ್ಲ, ಬಟ್ ಆದಷ್ಟು ಮಾತಾಡೋ ದೊಡ್ಡ ವ್ಯಕ್ತಿನೂ ನಾನಲ್ಲ. ಸೊ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನಗೆ ನವೀನ್ ಅವರು ಸುಮಾರು 15 ವರ್ಷ ಇಲ್ಲ, ಮೋಸ್ಟ್ಲಿ 17 ವರ್ಷ ಅನ್ಸುತ್ತೆ, 18 ವರ್ಷ, 18 ವರ್ಷದ ನಮಗೆ ಪರಿಚಯ. ಸಾಕಷ್ಟು ನಾವು ಅವರು ಕಷ್ಟದಲ್ಲಿದ್ದಾಗ ಒಬ್ರಿಗೊಬ್ರು ಏನಂತ ಸಪೋರ್ಟ್ ಮಾಡಿದ್ದಾರೆ. Especially when I was down, he used to support me, or when he was down, I used to give him some tips to come up. So ಆ ಥರ ಒಂದು ರಿಲೇಷನ್ಶಿಪ್ ನಾನು ನವೀನ್ ಅವ್ರ ಜೊತೆಗೆ ನಂದು ಅವ್ರದ್ದು relationship. Wish him a very very long life and once again a very happy birthday to you. And I wish him, he's a very family, very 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 what I would say, interested in his family life. And I would definitely, I wish you and madam a very happy and prosperous life.
ನೂರಾರು ಪೇಷಂಟ್ಗಳು ನಮ್ಮ ಕ್ಲಿನಿಕಲ್ಲಿ ಬಂದಾಗ ಒಬ್ಬ ಸಾಮಾನ್ಯ ಪೇಷಂಟ್ ಥರ ಬಂದ್ಬಿಟ್ಟು ಅವತ್ತು ಪರಿಚಯ ಆದಂಥವ್ರು ನವೀನ್ ಸರ್. ನನಗೆ ಇಂಥ ದೊಡ್ಡ ವ್ಯಕ್ತಿ ಅಂತ ಗೊತ್ತಿರಲಿಲ್ಲ, ಬಟ್ ಆದರೆ ಅವಾಗವಾಗ ಫೋನ್ ಮಾಡ್ತಾ ಇದ್ರು. ಆರೋಗ್ಯವಾಗಿರಲಿ, ಅಷ್ಟು ದಿವಸ ಆದರೂ ಕೂಡ ನಮ್ಮನ್ನ ಮರೀದಲ್ಲೇ ಇವತ್ತು ಅವರ ಒಂದು ಹುಟ್ಟುಹಬ್ಬದ ದಿವಸ ಕರೆದು ಇವತ್ತು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಅವರ ಒಂದು ಸ್ನೇಹ ಹೀಗೆ ಇರಲಿ, ಸ್ನೇಹಕ್ಕೆ ತುಂಬಾ ಬೆಲೆ ಕೊಡ್ತಾರೆ ಈ ವ್ಯಕ್ತಿ. Thank you sir, thank you very much. 100 ವರ್ಷ ಹೀಗೆ ಆರೋಗ್ಯದಿಂದ ಬದುಕಿರಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ನಾನು ಬೇಡ್ಕೊಂತೀನಿ. Thank you sir.
Doctor Raju ಅವರು ತಮ್ಗೆಲ್ರಿಗೂ ಪರಿಚಯ, ಯೂಟ್ಯೂಬ್ ನಲ್ಲಿ ಇವರೆಲ್ಲ ನೋಡೇ ಇರ್ತೀರಿ. One of the best doctor. ಅವ್ರ ಹತ್ರ ಮಾತಾಡಿದ್ರೆ ಕಾಯಿಲೆನೇ ಇಲ್ಲ ಅಂತ ಅನಿಸ್ತದೆ. Thank you so much, thank you so much.
Shri UT Khader, please welcome with a big round of applause, ladies and gentlemen. ದಯವಿಟ್ಟು ಪ್ರೀತಿಯ
ನಮ್ಮೆಲ್ಲರ ಆತ್ಮೀಯ ಮಿತ್ರರು ಆಗಿರುವಂಥ ನವೀನ್ ಕುಮಾರ್ ಅವರ ಹುಟ್ಟುಹಬ್ಬದ ಈ ಒಂದು ಸುಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರುವಂತಹ ಎಲ್ಲ ನಮ್ಮ ಗಣ್ಯಾತಿಗಣ್ಯ ಅತಿಥಿಗಳೇ, ಅವರ ಧರ್ಮಪತ್ನಿಯವರು ಡಾಕ್ಟರ್ ಶಿಲ್ಪಾ ಮತ್ತು ಅವರ ಕುಟುಂಬಸ್ಥರೇ, ಅವರ ತಂದೆ ತಾಯಂದಿರೇ, ಮುಂದಿರುವ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮೀಯ ಮಿತ್ರರೇ, ಪ್ರಥಮವಾಗಿ ನನ್ನ ಪರವಾಗಿ, ಇಡೀ ರಾಜ್ಯ ಜನತೆಯ ಪರವಾಗಿ ನವೀನ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಇನ್ನಷ್ಟು ಜನಪರವಾಗಿ ತನ್ನ ಸೇವೆಯನ್ನು ಅರ್ಪಿಸಿ ಬಹುಶಃ ಸಮಾಜಕ್ಕೆ ಪೂರಕವಾಗಿ ತಮ್ಮ ಕೆಲಸ ನಿರ್ವಹಿಸಿಕೊಂಡು ಅವರ ಮುಖಾಂತರ ನಮ್ಮ ನಾಡಿನ ಯುವ ಜನತೆಗೆ ಇನ್ನಷ್ಟು ಪ್ರಯೋಜನ ಆಗುವ ಕೆಲಸ ಕಾರ್ಯ ಆಗುವಂತ ಶಕ್ತಿ ಅವರು ಕೊಡಲಿ ಅಂತ ನಾನು ಬಹುಶಃ ಪ್ರಾರ್ಥಿಸಿ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಲಿಕ್ಕೆ ಬಯಸುವಂಥದ್ದು. ನಾನು ನವೀನ್ ಕುಮಾರ್ ಅವರಿಗೆ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕೆಲವೊಂದು ಯುವಕರನ್ನು ನಾನು ಅವ್ರು ನನ್ನ ಹತ್ರ ಒಂದು ಕೆಲಸಕ್ಕೆ ಬಂದ ಸಂದರ್ಭದಲ್ಲಿ ನಾನು ಅವರ ಹತ್ರ ಬರೀ ಫೋನಲ್ಲಿ ಮಾಡಿ ನಾನು ರೆಕಮೆಂಡ್ ಮಾಡಿದ್ದೆ. ಅವರನ್ನು ಬಹುಶಃ ಅವರು ತಕ್ಷಣ ಕರೆಸಿ ಇಂಟರ್ವ್ಯೂ ಮಾಡಿ ಕೆಲಸಕ್ಕೆ ಇಟ್ಟುಕೊಂಡದ್ದು ಮಾತ್ರ ಅಲ್ಲ, 5-6 ವರ್ಷ ಆದರೂ ಕೂಡ ಆ ಒಂದು ಕೆಲಸಕ್ಕೆ ಸೇರಿದವರು ಇನ್ನೂ ಕೂಡ ಅವರ ಹತ್ರನೇ ಇದ್ದು ಕೆಲಸ ಮಾಡೋದಿದ್ರೆ ಅದು ನವೀನ್ ಅವರ ವ್ಯಕ್ತಿತ್ವಕ್ಕೆ ಅವರಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನವೀನ್ ಕುಮಾರ್ ಅವರಿಗೆ ನನ್ನ ವಿಶೇಷ ಶುಭಾಶಯ ಸಲ್ಲಿಸಲು ಕುಟುಂಬ ಅಭಿನಂದನೆ ಸಲ್ಲಿಸಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
Dr. M. Nakshatra Naveen Kumar by cutting the cake. Ladies and gentlemen, a big round of applause. Vision, value, victory. ಮಧ್ಯಮ ವರ್ಗದ ಕುಟುಂಬದಿಂದ ಬಂದರೂ ಕೂಡ ಇವತ್ತು ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಂತಹ ದೊಡ್ಡ ಉದ್ಯಮ ಸಾಮ್ರಾಜ್ಯವನ್ನ ಕಟ್ಟಿದಂತವರು. CMD ಆಗಿ ಇವತ್ತು ನವೀನ್ ಕುಮಾರ್. ಧನ್ಯವಾದಗಳು. ಇನ್ನಷ್ಟು ಜನರಿಗೆ ಇನ್ಸ್ಪೈರ್ ಮಾಡ್ತಾ ಇರಿ.
ಸಾಮಾನ್ಯವಾಗಿ ಬೇರೆ ಹಾಡುಗಳು ಹಾಡೋದು ಸಾಮಾನ್ಯ, ಆದರೆ ಇವ್ರಿಗಾಗಿ ಮಾಡಿದಂಥ ಹಾಡು ಅವರವರ ಇಷ್ಟವಾದ ಹಾಡು.
ಎಲ್ಲರಿಗೂ ಕುಮಾರ್ ಮತ್ತು ಕುಟುಂಬದ ಪರವಾಗಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.